Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಯುಗಾದಿ ಹಬ್ಬದ ಪೂರ್ವ ಸಿದ್ಧತೆ ಹಾಗೆ ಪೂಜೆಗೆ ಬೇಕಾಗಿರುವಂಥ ವಸ್ತುಗಳು ಯಾವ್ದ್ಯಾವುದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಯುಗಾದಿ ಹಬ್ಬ ಅಂತಂದರೆ ಮಾವಿನ ಸೊಪ್ಪು ಹಾಗೆ ಬೇವಿನ ಸೊಪ್ಪು, ಈ ಎರಡೂ ಇಲ್ಲದೆ ಯುಗಾದಿ ಹಬ್ಬ ಸಂಪೂರ್ಣ ಆಗೋದೇ ಇಲ್ಲ. ಪ್ರತಿಯೊಬ್ಬ ಹಿಂದೂವಿನ ಮನೆಯ ಬಾಗಿಲಲ್ಲೂ ಕೂಡ ತಳಿರು ತೋರಣಗಳು ಯುಗಾದಿ ಹಬ್ಬದ ದಿವಸ ಕಂಗೊಳಿಸ್ತಾ ಇರುತ್ತೆ. ಹಾಗಾಗಿ ಮೊದಲನೇದಾಗಿ ಮಾವಿನ ಸೊಪ್ಪು ಹಾಗೆ ಬೇವಿನ ಸೊಪ್ಪನ್ನು ತೊಗೊಂಡು ಬಂದು ಇಟ್ಕೊಳ್ಳಿ. ಜೊತೆಗೆ ಬೇವಿನ ಹೂವು ಸಿಕ್ಕಿದ್ರೆ ಅದನ್ನು ಕೂಡ ತೊಗೊಂಡು ಬನ್ನಿ, ತುಂಬಾ ಒಳ್ಳೆಯದು. ಇನ್ನು ಹಬ್ಬದ ಹಿಂದಿನ ದಿವಸ ಅಥವಾ ಹಬ್ಬದ ಬೆಳಗ್ಗೆ ಈ ರೀತಿ ತೋರಣ ಕಟ್ಟಿ ಬೇವಿನ ಸೊಪ್ಪನ್ನು ಸಿಗಿಸ್ಬೇಕಾಗತ್ತೆ. ಇನ್ನು ದೇವರ ಪೂಜೆಗೆ ಮುಖ್ಯವಾಗಿ ಹಾಗೆ ಬಾಗಿಲಿಗೆ ಹಾಕೋದಕ್ಕೆಲ್ಲ ಹೂವು ಬೇಕು. ಕಟ್ಟಿರುವಂಥ ಹೂವು ಯಾವುದೇ ಹೂವು ಆದರೂ ಪರವಾಗಿಲ್ಲ. ಮನೆಯ ಮುಖ್ಯ ದ್ವಾರಕ್ಕೆ ಹಾಗೆ ದೇವ್ರ ಮನೆಗೆ ಎರಡು ಕಡೆನೂ ತೋರಣ ಕಟ್ಟಿ ಹೂವಿನಿಂದ ಅಲಂಕಾರ ಮಾಡಬೇಕಾಗತ್ತೆ. ಇನ್ನು ಮುಖ್ಯವಾಗಿ ಹಬ್ಬಕ್ಕೆ ಮಾವಿನಕಾಯಿ ಬೇಕು. ಮಾವಿನಕಾಯಲ್ಲಿ ಅವ ಯುಗಾದಿ ಹಬ್ಬದ ದಿವಸ ಚಿತ್ರಾನ್ನ ಮಾಡಬೇಕಾಗತ್ತೆ. ಜೊತೆಗೆ ಯುಗಾದಿ ಪಚಡಿ ಮಾಡೋದಕ್ಕೂ ಕೂಡ ಮಾವಿನಕಾಯಿ ಬೇಕು. ಇನ್ನು ಬೇವು ಬೆಲ್ಲ ಹಂಚೋದಕ್ಕೆ ಬೆಲ್ಲ ಬೇಕು, ವೀಳ್ಯದೆಲೆ ಅಡಿಕೆ ಬೇಕು, ಹಣ್ಣುಗಳನ್ನು ನೈವೇದ್ಯ ಮಾಡೋದಕ್ಕೆ ಬೇಕು. ಪೂಜೆಗೆ ಕಳಸ ಸ್ಥಾಪನೆ ಮಾಡೋದಾದರೆ ತೆಂಗಿನಕಾಯಿ ಕೂಡ ಮುಖ್ಯವಾಗಿ ಬೇಕಾಗತ್ತೆ. ಕಾಯಿ ಕಳಸ ಇಡೋದಾದರೆ ಕಾಯನ್ನು ಬದಲಾಯಿಸೋದಕ್ಕೆ ಈ ಕಾಯಿ ಬೇಕು. ಹಾಗೆ ನೈವೇದ್ಯ ಮಾಡುವಾಗ ಕಾಯನ್ನು ಒಡೆದು ನೈವೇದ್ಯ ಮಾಡೋದಕ್ಕೂ ಕೂಡ ಕಾಯಿ ಬೇಕಾಗತ್ತೆ. ಇನ್ನು ಪೂಜೆಗೆ ದೇವರ ಅಲಂಕಾರಕ್ಕೆ ಬಿಡಿ ಹೂಗಳು ಬೇಕು. ಅಷ್ಟೇ ಅಲ್ಲದೆ ಪೂಜೆಗೆ ಬಳಸುವಂಥ ಅರ್ಶಿನ, ಕುಂಕುಮ, ಗಂಧದ ಕಡ್ಡಿ, ಕರ್ಪೂರ, ಎಣ್ಣೆ, ಬತ್ತಿಗಳು ಇದೆಲ್ಲದನ್ನು ಯಾವುದಾದ್ರೂ ಖಾಲಿ ಆಗಿದ್ರೆ ತೊಗೊಂಡು ಬರಬೇಕಾಗತ್ತೆ. ಇನ್ನು ಹಬ್ಬದ ದಿವಸ ಒಂದು ಪ್ಯಾಕೆಟ್ ಉಪ್ಪು, ಬೆಲ್ಲ, ತೊಗರಿಬೇಳೆ, ಅಕ್ಕಿ ಇಷ್ಟನ್ನು ತೊಗೊಂಡು ಬಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಬ್ಬ ಮಾಡೋದಕ್ಕಿಂತ ಮುಂಚೆ ದೇವ್ರ ಮನೆನ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಂಡಿರಬೇಕು. ಅದರಲ್ಲೂ ಮುಖ್ಯವಾಗಿ ದೇವ್ರ ಸಾಮಗ್ರಿಗಳು, ಯಾವ್ಯಾವ ದೇವ್ರ ಸಾಮಗ್ರಿಗಳನ್ನು ನೀವು ಪೂಜೆಗೆ ಬಳಸ್ತೀರೋ ಆ ಪೂಜೆ ಸಾಮಗ್ರಿಗಳನ್ನೆಲ್ಲನೂ ನೀಟಾಗಿ ತೊಳೆದು ಒಣಗಿಸಿ, ಅಂದರೆ ಒರೆಸಿ ಇಟ್ಕೊಬೇಕಾಗತ್ತೆ. ಹಬ್ಬದ ಹಿಂದಿನ ದಿವಸ ಆಗಲಿ ಅಥವಾ ಹಬ್ಬದ ದಿವಸ ಬೆಳಗ್ಗೆನೇ ಆಗಲಿ ಮನೆ ಮುಂದೆ ಸುಂದರವಾಗಿರುವಂತಹ ರಂಗೋಲಿಯನ್ನು ಹಾಕಿ ಬಣ್ಣ ಬಣ್ಣದ ಬಣ್ಣಗಳಿಂದ ಅಲಂಕಾರ ಮಾಡಬೇಕು. ಇನ್ನು ಯುಗಾದಿ ಹಬ್ಬದ ದಿವಸ ಹಿರಿಯರ ಪೂಜೆ ಮಾಡೋರು ಇರ್ತಾರೆ, ಅಂಥವರು ಹಿರಿಯರಿಗೆ ಇಡುವಂಥ ಬಟ್ಟೆಗಳನ್ನು ತೊಗೊಂಡು ಬರಬೇಕು. ಜೊತೆಗೆ ಪ್ರತಿಯೊಬ್ಬರು ಹಬ್ಬದ ದಿವಸ ಅಭ್ಯಂಗ ಸ್ನಾನವನ್ನು ಮಾಡಬೇಕು, ಅಂದರೆ ಎಣ್ಣೆ ಸ್ನಾನವನ್ನು ಮಾಡಬೇಕಾಗತ್ತೆ. ಯುಗಾದಿ ಹಬ್ಬಕ್ಕೆ ಇಡೀ ಮನೆಯನ್ನು, ದೇವ್ರ ಕೋಣೆಯನ್ನು, ದೇವ್ರ ಪೂಜಾ ಸಾಮಗ್ರಿಗಳನ್ನು ಯಾವ ರೀತಿ ಕ್ಲೀನ್ ಮಾಡಿಕೊಂಡೆ ನಾನು ಅನ್ನೋದನ್ನು ನನ್ನ ವ್ಲಾಗಿಂಗ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿರಲಿಲ್ಲ ಅಂದರೆ ಮಿಡಿಲ್ ಕ್ಲಾಸ್ ಲೈಫ್ ಸ್ಟೈಲ್ ಅನ್ನೋ ಒಂದು ಚಾನಲಲ್ಲಿ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡ್ಬೋದು. ಯುಗಾದಿ ಹಬ್ಬ ಮಾಡೋದಕ್ಕೆ ಎಲ್ಲ ಸಿದ್ಧತೆ ಆಗಿದೆ. ಇನ್ನು ಹಬ್ಬವನ್ನು ಖುಷಿ ಖುಷಿಯಾಗಿ ಕುಟುಂಬ ಸಮೇತರಾಗಿ ಆಚರಿಸಿ. ಈ ಯುಗಾದಿ ಹಬ್ಬ ನಿಮ್ಮೆಲ್ಲರಿಗೂ ಸಂತೋಷವನ್ನು ತಂದುಕೊಡ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.